Hi hello ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಫೋರ್ ತರ್ಟಿಗೆ ಬೆಳಿಗ್ಗೆನೇ ಎದ್ದಿದ್ದೀವಿ, ಅರ್ಲಿ ಮಾರ್ನಿಂಗ್. ಏನಕ್ಕೆ ಅಂತ ಹೇಳಿದ್ರೆ ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಮನೆ ದೇವ್ರಿಗೆ ಹೋಗಿ ಬಂದರೆ ಒಂಥರ ಸಮಾಧಾನ, ಒಂಥರ ಪಾಸಿಟಿವ್ ವೈಬ್ಸ್ ಇದ್ದಾಗೆ. ಸೊ ಹಾಗಾಗಿ ಹೋಗಿ ಬರೋಣ ಅಂತೇಳಿ ಹೋಗ್ತಿದ್ದೀವಿ. ಸೊ ಯಾರೆಲ್ಲ ಹೋಗ್ತಿದ್ದೀವಿ ಏನು ಅಂತ ನೀವು ಕೇಳೋದಾದರೆ, ನನ್ನ ತಂಗಿಯವ್ರ ಫ್ಯಾಮಿಲಿ ಮತ್ತು ನಾವು ಒಂದೇ ಕಾರಲ್ಲಿ ಹೋಗೋಣ ಅಂತ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಮಕ್ಕಳುಗಳು ಚಿಕ್ಕವರು, ಸೊ ಒಂದೇ ಕಾರಲ್ಲಿ ಆರಾಮಾಗಿ ಹೋಗ್ಬೋದು ಅಂತ ಅಂದ್ಕೊಂಡು ಹೋಗ್ತಿರೋ ಅಂಥದ್ದು. ಸೊ ಅದಕ್ಕೆ ಅಂತಲೇ ಇಲ್ಲಿ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೀವಿ. ಏನಂತ ಹೇಳಿದ್ರೆ ಒಂಥರ ಯಾವಾಗೂ ಹೋಟೆಲಲ್ಲಿ ಊಟ ಮಾಡಿ ಅದನ್ನೆಲ್ಲ ನಾವು ಫೀಲ್ ಅದನ್ನು ನೋಡೇ ನೋಡಿರ್ತೀವಿ. ಸೊ ಹಾಗಾಗಿ ಮನೇಲೇ ಟಿಫನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಟಿಫನ್ ಅಂತ ಅಂದರೆ ಬೆಳಿಗ್ಗೆನೇ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಲೋಕಿನೂ ಸಹ ಎದ್ದು ಬಂದು ಟೀ ಎಲ್ಲ ಇಟ್ಕೊಟ್ರು. ಜೊತೆಗೆ ನಾನು ಬೆಳಗ್ಗೆನೇ ಎದ್ದು ರೈಸ್ ಎಲ್ಲ ಮಾಡಿ ಆಗಿತ್ತು. ಮತ್ತು ಲಾಸ್ಟಲ್ಲಿ ಒಗ್ಗರಣೆ ಒಂದು ಮಾಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಲೋಕಿ ಟೀ ಮಾಡಿಕೊಟ್ರಲ್ವ, ಅದನ್ನು ಕುಡಿದ್ಬಿಟ್ಟು ನಾನು ಎಲ್ಲ ರೆಡಿ ಮಾಡಿಟ್ಬಿಟ್ಟು ಕೆಳಗಡೆ ಬಾಗಿಲು ತೊಳೆದು, ಯಾಕಂದ್ರೆ ನಮ್ಮ ಮನೆ ಮೇಲ್ಗಡೆ ತೊಳಿತಾರೆ, ಬಟ್ ಅವತ್ತಿನ ದಿನ ಸಂಡೇ ಬೇಗನೆ ಎದ್ದು ಇದು ಮಾಡೋಕ್ಕಾಗಲ್ಲ ಅವರು ಅಂತೇಳಿ ನಾನೇ ರಂಗೋಲಿ ಎಲ್ಲ ಚಿಕ್ಕದಾಗಿ ಹಾಕಿ ಅದಾದ ನಂತರ ರೆಡಿ ಆಗೋಣ ಅಂಥೇಳಿ ನಾನು ನನ್ನ ತಂಗಿ ಬಂದ್ವಿ. ಸೊ ದೇವಸ್ಥಾನಕ್ಕೆ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ನಿಮ್ಗೆ ಗೊತ್ತೇ ಇರುತ್ತೆ, ಟ್ರೆಡಿಷ್ನಲ್ ಆಗಿ ರೆಡಿ ಆದ್ರೇ ಆ ಒಂದು ಲುಕ್ಕೇ ಒಂಥರ ಚೆನ್ನಾಗಿ ಅನಿಸುತ್ತೆ. ದೇವಸ್ಥಾನಕ್ಕೆಲ್ಲ ಅಂತ ಅಂದಮೇಲೆ ಸ್ಯಾರಿ ಉಟ್ಟಿಲ್ಲ ಅಂದಮೇಲೆ ಸ್ಯಾರಿ ಉಟ್ಟಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಅಲ್ವಾ? ಸೊ ಹಾಗಾಗಿ ಸ್ಯಾರಿನೇ ವೇರ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಸಿಂಪಲಾಗಿ ಮೇಕಪ್ ಮಾಡಿಕೊಂಡು ಸ್ಯಾರಿ ಹಾಕ್ಕೊಂಡು, ಜೊತೆಗೆ ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ನ ಮಾಡಿಕೊಂಡು, ಅದ್ರ ಜೊತೆಗೆ ನನ್ನ ತಂಗಿಗೂ ಸಹ ಲೈಟಾಗಿ ರೆಡಿ ಮಾಡಿ ಎಲ್ಲನೂ ರೆಡಿಯಾಗಿ ನಾವು ಹೊರಡೋದ್ರೊಳಗಡೆ ಒಂದು ಸೆವೆನ್ ಸೆವೆನ್ ಓ ಕ್ಲಾಕ್ ಏನೋ ಆಗೋಯ್ತು. ಹಾಂ, six thirty or seven o'clock ಏನೋ ಆಯಿತು. ಅಷ್ಟು ಹೊತ್ತೂ ರೆಡಿ ಆಗ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಕ್ಳುಗಳ್ನು ರೆಡಿ ಮಾಡಿ ಆಮೇಲೆ ನಾವು ರೆಡಿ ಆಗಬೇಕಲ್ವ. ಫೋರ್ ತರ್ಟಿಗೆ ಎದ್ದು ರೆಡಿ ಆಗೋಕ್ಕೆ ಹೋದ್ರೆ ಇಷ್ಟು ಟೈಮ್ ಆಯಿತಾ ಅಂತ ನೀವು ಅಂದ್ಕೋಬೇಡಿ. ಸೊ ಮಕ್ಳಿಗೆಲ್ಲ ರೆಡಿ ಮಾಡಿ ನಾವು ಸಹ ರೆಡಿಯಾಗಿ ಹೊರಡೋದ್ರೊಳಗಡೆ ಪೂಜೆ ಮಾಡಿ ಮನೇಲಿ ಅಷ್ಟು ಟೈಮ್ ಆಯಿತು. ಸೊ ಯಾವ ರೀತಿ ಕಾಣಿಸಿದ್ದೀವಿ ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನಂತೂ ಫುಲ್ಲು ಪೂರಿ ಉದ್ದಂಗೆ ಊದ್ಕೊಂಬಿಟ್ಟಿದ್ದೀನಿ.
ಮುಂಚೆ ಆದರೆ ಸ್ವಲ್ಪ ಸ್ಲಿಮ್ಮಾಗಿ ಆರಾಮಾಗಿ ವೇರ್ ಮಾಡ್ತಿದ್ದೆ, ಬಟ್ ಇವಾಗ ಸ್ಯಾರಿ ವೇರ್ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಅನಿಸುತ್ತೆ. ಆದರೂ ಪರವಾಗಿಲ್ಲ, ದೇವಸ್ಥಾನಕ್ಕೆ ಅಲ್ವಾ, ಸೊ ಸ್ಯಾರಿ ಹಾಕಿಲ್ಲ ಅಂದರೆ ಲುಕ್ ಇರಲ್ಲ ಅಂತ ಹೇಳಿಬಿಟ್ಟು ಸ್ಯಾರಿನೇ ಹಾಕ್ಕೊಳ್ತಿದ್ದೀನಿ. ಲೈಟಾಗಿ ಎಲ್ಲ ಇರೋ ಅಂದರೆ I shadow ಅದೆಲ್ಲ ಹಾಕ್ಕೊಳ್ತಿಲ್ಲ, ಇರೋ ಒಂದು ಲಿಪ್ಸ್ಟಿಕಲ್ಲೇ I shadow ಥರ ನಾನು ಕ್ರಿಯೇಟ್ ಮಾಡಿಕೊಂಡೆ. ಸೊ ಸಿಂಪಲ್ಲಾಗಿ ಕ್ಯೂಟಾಗಿ ರೆಡಿ ಆಗಿರೋವಂಥದ್ದು. ನನ್ನ ತಂಗಿದು ಸ್ಯಾರಿ ಈ colour maroon and orange combination, ನಂದು ಬಂದು ಬ್ರೌನ್ ಕಲರ್ ಸ್ಯಾರಿ ಆಗಿರತ್ತೆ. ಸೊ ಫೈನಲಿ ಅವಳಿಗೆ ಇವಾಗ ಐಲೈನರ್ ಅದೆಲ್ಲ ಹಾಕಿಬಿಟ್ಟು ಅವಳನ್ನೂ ಸಹ ರೆಡಿ ಮಾಡಿದೆ. ಸೊ ಅವಳು ರೆಡಿ ಆಗ್ತಾಳೆ, ಬಟ್ ಐಲೈನರ್ ಅದೆಲ್ಲ ಅಷ್ಟು ನೀಟಾಗಿ ಹಾಕ್ಕೊಳಕ್ಕೆ ಬರಲ್ಲ ಅನ್ನೋದಕ್ಕೋಸ್ಕರ ನಾನೇ ಹಾಕಿದೆ. ಸೊ ನೋಡಿ, ಫುಲ್ ಔಟ್ಫಿಟ್ ನಂದು ಈ ಥರ ಇತ್ತು. ಸರಿ, ಇನ್ನೇನಿದ್ರು ಇಯರಿಂಗ್ಸು ಮತ್ತು ಇದನ್ನು ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು ಮತ್ತು ಜುವೆಲ್ಸ್ ಹಾಕ್ಕೊಳ್ಳೋದು ಇಷ್ಟೇ ಬಾಕಿ ಇದ್ದಿದ್ದು. ಎಲ್ಲನೂ ಫುಲ್ಲು ಬೇಗನೆ ರೆಡಿಯಾಗಿ ಬೇಗ ಬೇಗನೆ ಎಲ್ಲನೂ ಹೇರ್ ಸ್ಟೈಲೆಲ್ಲ ಮಾಡಿಕೊಂಡೆ ಸಿಂಪಲ್ಲಾಗಿ ನೋಡಿ ಈ ಥರ. ಸೊ ಟ್ರೆಡಿಷ್ನಲ್ಗೆ ಫ್ರೀ ಹೇರ್ ಬಿಟ್ಟರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಈ ಥರ ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂಡಿದ್ದು. ಮತ್ತು ಇನ್ನೂ ಒಂದು ಚೇಂಜಸ್ ಏನಂತಂದರೆ, ಇದು ಹಾರ ಇದನ್ನು ಹಾಕೋಣ ಅಂತ ಹೇಳಿ ಹಾಕ್ಕೊಂಡೆ, ಯಾಕೋ ನನಗೆ ಅಷ್ಟು ಕರೆಕ್ಟ್ ಅನ್ನಿಸ್ಲಿಲ್ಲ, ಸರಿ ಅಂಥೇಳಿ ಚೇಂಜ್ ಮಾಡಿಬಿಟ್ಟೆ. ಚೇಂಜ್ ಮಾಡಾದಮೇಲೆ ಯಾವ್ದು ಹಾಕ್ಕೊಂಡೆ ಏನು ಅನ್ನೋದನ್ನು ಮುಂದೆ ನೋಡ್ತೀರಾ. ಆ ಥರ ರೆಡಿಯಾಗಿ ಎಲ್ಲ ಆದಮೇಲೆ ಮನೆಗೆ ಬರೋಷ್ಟರಲ್ಲಿ ಲೋಕಿನೇ ಅಂದರೆ ದೇವ್ರ ಮನೆ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಅವರೇನೆ ಈ ಥರ ಜಸ್ಟ್ ಪೂಜೆ ಮಾಡಿಬಿಟ್ಟಿದ್ರು. ಸರಿ, ಇನ್ನೇನು ಮತ್ತೆ ನಾನು ಇದು ಮಾಡೋದಂತ ಹೇಳಿ ಹಾಗೆಯೇ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಎಲ್ಲ ಬಾಕ್ಸಿಗೆಲ್ಲ ತುಂಬಿಕೊಂಡು ಏನು ಊಟ ಮಾಡಿದ್ವಲ್ಲ ಟಿಫನ್ನ ಅದನ್ನೆಲ್ಲ ತುಂಬಿಕೊಂಡು ಇವಾಗ ಎಲ್ಲರೂ ಅಲ್ಲಿಂದ ಹೊರಡ್ತಿರೋ ಅಂಥದ್ದು. ಸೊ ಲೋಕಿಗೆ ಲಾಸ್ಟಲ್ಲಿ ಬಂದು ನೀಟಾಗಿ ಬೀಗ ಹಾಕ್ಕೊಂಡು ಬಾಪ್ಪ ಅಂತ ಅಂದೆ. ಅವರೂ ಸಹ ನೀಟಾಗಿ ಟೂ ಲಾಕೆಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಡೋಣ ಅಂಥೇಳಿ ಹೊರಟಿದ್ದು. ಸೊ ಹೊರಡ್ಬೇಕಾದ್ರೆ ಇನ್ನೂ ಒಂದು ಕಾಮಿಡಿ ಆಯಿತು, ಅದನ್ನು ನೀವು ನೋಡ್ತೀರಾ ನೋಡಿ. ಅದಕ್ಕೂ ಮುಂಚೆ ಒಂದು ಕ್ಲಿಪ್ಪಿಂಗ್ಸ್ ಇಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಅಲ್ವಾ, ರೆಡಿ ಆದಮೇಲೆ ಕಪಲ್ಸ್ ಕಪಲ್ಸ್ ಒಂದು ಫೋಟೋ ವಿಡಿಯೋ ಮಾಡ್ಕೊಂಡಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ಸಹ ಸಿಂಪಲ್ಲಾಗಿ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡ್ವಿ. ಅದಾದ ನಂತರ ಮತ್ತೆ ಇವಾಗ ಹೊರಡ್ತಾ ಇದ್ದೀವಿ. ಸೊ ಒಂದೇ ಕಾರಲ್ಲಿ, ಅವ್ರ ಕಾರಲ್ಲೇ ಹೋಗೋಣ, ನನ್ನ ತಂಗಿಯವ್ರ ಕಾರಲ್ಲೇ ಹೋಗೋಣ ಅಂತ ಹೇಳಿ ಹೋಗ್ತಿರೋ ಅಂಥದ್ದು. ಸೊ ಇವಾಗ ನಾವಿಲ್ಲಿ ಕಾರ್ನ ಮೂವ್ ಮಾಡಿಬಿಟ್ವಿ. ಏನಕ್ಕೆ ಅಂತ ಹೇಳಿದ್ರೆ, ನನ್ನ ಚಿಕ್ಕ ಮಗ ಮತ್ತು ನನ್ನ ತಂಗಿ ಮಗ ಅಂಗಡಿಗೆ ಹೋಗಿದ್ದರು ಏನೋ ತೊಗೊಂಬರೋಕ್ಕೆ ಅಂತ ಹೇಳಿ. ಸೊ ಅವ್ರು ಬರ್ಬೇಕಾದ್ರೆ ಓ ನಾವು ಇದ್ದೀವಿ ಈ ಥರ ಏನೋ ಇದು ಮಾಡ್ಕೊಂಬಿಟ್ಟವ್ರೆ, ಶಾಕ್ ಆಗಲಿ ಅಂತ ಅಂದ್ಕೊಂಡು ಸುಮ್ಮನೆ ಮೂವ್ ಮಾಡ್ಕೊಂಡು ಹಿಂಗೆ ಬಂದ್ವಿ. ನೀವು ನೋಡ್ತೀರಾ ಮುಂದೆ ವೀಡಿಯೋದಲ್ಲಿ. ಸೊ ಅವ್ರಿಗೆ ಸುಮ್ಮನೆ ಚಮಕ್ ಕೊಡೋಣ, ಓ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ ಅಂತ ನಾವು ಕಾರ್ನ ಮುಂದೆ ಮೂವ್ ಮಾಡ್ಕೊಂಡು ಬಂದ್ವಿ. ಇವಾಗ ನಾನು ಹತ್ತುತ್ತಿದ್ದೀನಿ ನೋಡಿ, ಮುಂದೆ ಹೋಗ್ತಾ ನಿಮ್ಗೆ ಗೊತ್ತಾಗತ್ತೆ ನಾನು ಏನು ಹೇಳ್ದೆ ಅನ್ನೋದು. ಸೊ ಆ ಥರ ಅವ್ರಿಗೆ ಸುಮ್ಮನೆ ಚಮಕ್ ಕೊಟ್ಕೊಂಡು ಬಂದಿದ್ದು. ಆ್ಯಕ್ಚುಲಿ ನಾವಿಲ್ಲಿ ಅವ್ರ ಚಿಕ್ಕ ಮಗ ಬಂದು ತುಂಬಾ ಸ್ಮಿಲ್ ಏನು ಸ್ಲಿಮ್ ಇದ್ದಾನೆ, ಮತ್ತು ನನ್ನ ಚಿಕ್ಕ ಮಗ ಇಬ್ಬರನ್ನೂ ಲೋಕಿ ಮುಂದೆಗಡೆ ಕೂರಿಸ್ಕೊಂಡು ಕೂತ್ಕೊಂಡ್ರು. ನಾವು ಹಿಂದೆಗಡೆ ಕೂತ್ಕೊಂಡ್ವಿ. ನನ್ನ ದೊಡ್ಡ ಮಗ, ಅವ್ರ ದೊಡ್ಡ ಮಗ ಮತ್ತು ನನ್ನ ತಂಗಿ ನಾನು. ನೋಡಿ ಇವಾಗ ನೋಡಿದ್ರೆ ಅಲ್ವಾ, ಓಡಿ ಬಂದು ಓಡ್ ಬರ್ತಿದ್ರು. ಸೊ ಸರಿ ಅಂತೇಳಿ ಅವ್ರನ್ನ ಕೂರಿಸ್ಕೊಂಡು ಇವಾಗ ಫೈನಲಾಗಿ ಹೊರಡ್ತಿರೋ ಅಂಥದ್ದು. ಸೊ ನೋಡಿ, ಅದನ್ನೇ ನಾನು ವಾಯ್ಸ್ ಓವರಲ್ಲಿ ಹೇಳ್ತಿರೋದು, ಒಂದು ಕಾರಲ್ಲಿ ಎಂಟು ಜನ ನಿಮ್ಮನ್ನು ಪೊಲೀಸವ್ರು ಹಿಡ್ಕೊಳ್ತಾರೆ ನಡೀರಿ ಅಂತ. ಸೊ ಜಸ್ಟ್ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡ್ವಿ. ಹೋಗ್ಬೇಕಾದ್ರೆ ಸ್ವಲ್ಪ ಹನಿ ಹನಿ ಮಳೆ ಬಿತ್ತು, ಬಟ್ ಆಮೇಲೆ ಸ್ಟಾಪ್ ಆಗೋಯಿತು. ಅದಾದ ನಂತರ ಇಲ್ಲಿ ಟೋಲ್ ಕಟ್ಟಿ ಮುಂದೆ ನಿಮಗೆ ಗೊತ್ತಿರತ್ತೆ. ಸೊ ನಾರ್ಮಲಾಗಿ ಹೋಗ್ತಾ ಒಂದಷ್ಟು ವೀಡಿಯೋಸ್ನ ಮಾಡಿಕೊಂಡೆ. ಒಂಥರ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ರೋಡನ್ನು ಸಹ ನೋಡೋಕೆ ಒಂಥರ ಖುಷಿ ಅನಿಸ್ತಿತ್ತು. ಸೊ ಮಕ್ಕಳಿಲ್ಲ ಅಂತ ಅಂದಿದ್ರೆ ನಾವು ನಾವೇ ಏನಾದರೂ ಹೊರಗಡೆ ಹೋಗ್ತೀವಿ ಅಂತ ಅನ್ನಂಗಿದ್ದಿದ್ರೆ ಅಟ್ಲೀಸ್ಟ್ ಅಲ್ಲೆಲ್ಲ ನಿಲ್ಲಿಸಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ಅದೆಲ್ಲ ತೊಗೊಂಡು ಹೋಗ್ಬೋದಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಹಾಗಾಗಿ ಹಾಗೆ ಮೂವ್ ಮಾಡಿಕೊಂಡು ಹೋಗ್ತಾ ಯಡಿಯೂರಿಂದ ಏನು ಹಿಂದೆ ಏನೋ ಈ ಥರ ಬಸ್ ಸ್ಟಾಪಲ್ಲಿ ಖಾಲಿ ಇತ್ತು ಜಾಗ, ಚೆನ್ನಾಗೂ ಇತ್ತು. ಸರಿ ಇಲ್ಲೇ ಟಿಫನ್ನ ಮುಗಿಸ್ಕೊಂಬೇಡ ಅಂತ ಹೇಳಿಬಿಟ್ಟು ಇಲ್ಲಿ ನಿಲ್ಲಿಸಿದ್ವಿ. ಆ್ಯಕ್ಚುಲಿ ನಾವು ತಿನ್ನೋಕ್ಕೂ ಮುಂಚೆ ಇನ್ನೂ ಯಾರೋ ತಿಂದಿದ್ರು ಅನಿಸುತ್ತೆ. ಅದನ್ನು ಕ್ಲೀನ್ ಮಾಡೋದಕ್ಕೋಸ್ಕರ ಲೋಕಿ ಈ ಥರ ಗಿಡದಲ್ಲಿ ಸ್ವಲ್ಪ ಆ ಕೊಂಬೆನ ಕಿತ್ಕೊಂಡು ಅದನ್ನು ಈ ಥರ ಕ್ಲೀನ್ ಮಾಡ್ತಿದ್ದಾರೆ. ಅಂದರೆ ಗಲೀಜೇನೂ ಆಗಿರಲ್ಲ, ಒಂದೊಂದು ಹಗಲುಗಳಿತ್ತು, ಅದನ್ನು ಈ ಥರ ಕ್ಲೀನ್ ಮಾಡ್ತಿದ್ದಾರೆ ಅಷ್ಟೇ. ಅದಾದ ನಂತರ ನಾವೇನು ಟಿಫನ್ನ ರೆಡಿ ಮಾಡ್ಕೊಂಬಂದಿದ್ವಿ ಅಲ್ವಾ, ಅದನ್ನು ಸಹ ಇವಾಗೆಲ್ಲ ಇಟ್ಟು ಹ್ಯಾಂಡ್ ವಾಶ್ ಎಲ್ಲ ಮಾಡಿಕೊಂಡು ಎಲ್ರೂ ಟಿಫನ್ ಮುಗಿಸ್ಕೊಂಬೇಡ ಅಂತ ಹೇಳಿ ಮುಗಿಸ್ತಿರೋ ಅಂಥದ್ದು. ಸೊ ಇದೇನು ನಿಮಗೆ ತುಂಬ ಬೋರಿಂಗ್ ಏನೋ ಅನ್ಸಲ್ಲ ಫ್ರೆಂಡ್ಸ್, ತುಂಬ ಲ್ಯಾಗ್ ಏನೂ ಮಾಡಿಲ್ಲ ನಾನು ಇದರಲ್ಲಿ. ಜಸ್ಟ್ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡು ವಾಯ್ಸ್ ಓವರ್ ಕೊಡ್ತಿದ್ದೀನಿ ಅಷ್ಟೇ. ಸೊ ಡೈರೆಕ್ಟಾಗಿ ಹಾಗೆ ಮಾತಾಡೋದಕ್ಕೆ ಅಂದರೆ ತುಂಬಾ ಗಾಳಿ ಮತ್ತು ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಿತ್ತು. ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ವಾಯ್ಸ್ ಓವರ್ ಕೊಟ್ಕೊಳ್ಳೋಣ, ಸಣ್ಣ ಸಣ್ಣ ಗ್ಲಿಮ್ಸ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡು ಇವಾಗ ವಾಯ್ಸ್ ಓವರ್ ಕೊಡ್ತಿರೋ ಅಂಥದ್ದು. ಸೊ ಎಲ್ಲನೂ ಸಹ ಟ್ರೇಗಳಿದ್ದಾವಿಂದ ಪ್ರತಿಯೊಂದೂ ತೊಗೊಂಡು ಬಂದಿದ್ವಿ. ಸೊ ಅದನ್ನು ಇವಾಗ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀವಿ. ಸೊ ಹೆಂಗಿತ್ತು ಏನು ಅಂತ ಕೇಳಿದೆ, ಚೆನ್ನಾಗಿತ್ತು ಅಂತಲೂ ಅವರು ಸಹ ಹೇಳ್ತಿದ್ರು. ಸೊ ಚೆನ್ನಾಗಿರಲಿ ಇಲ್ಲದೆ ಹೋಗಲಿ, ಮಾಡ್ಕೊಂಡು ಬಂದಿದ್ದೀವಿ ತಿನ್ನೋಣ ಅಂತ ಅಂದ್ಕೊಂಡು ತಿನ್ನೋದಷ್ಟೇ ಅಲ್ವಾ. ಅದ್ರ ಜೊತೆಗೆ ಫ್ರೆಂಡ್ಸ್ ಒಂದು ಚಾಪೆನೂ ಸಹ ನಾನು ಹೇಳಿದ್ದೆ ಲೋಕಿಗೆ ಎತ್ತಾಕೊಳ್ಳಿ ಅಂತ. ಅವರು ಇದು ಲಗೇಜ್ ಎಲ್ಲ ತುಂಬಬೇಕಾದ್ರೆ ಮರ್ತ್ಕೊಂಡ್ಬಿಟ್ಟಿದ್ದಾರೆ. ಸರಿ ಅಂತ ಹೇಳಿಬಿಟ್ಟು ಅದಕ್ಕೆ ಈ ಥರ ಪ್ಲೇಸ್ನ ಬಸ್ ಸ್ಟಾಪ್ನ ಹುಡುಕಿದ್ವಿ. ಬಸ್ ಸ್ಟಾಪೇ ಅಂತಲ್ಲ, ಎಲ್ಲಾದರೂ ಗ್ರೀನರಿಯಾಗಿರೋ ಕಡೆ ನಿಲ್ಸೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು. ಸೊ ನಮಗಿಲ್ಲಿ ನೀಟಾಗಿ ಕ್ಲೀನಾಗಿತ್ತಲ್ವ, ಸರಿ ಅಂಥೇಳಿ ಇಲ್ಲೇ ಸ್ಟಾಪ್ ಮಾಡಿಬಿಟ್ಟು ನಾವು ಇಲ್ಲಿ ಟಿಫನ್ನ ತಿಂತಾಯಿದ್ದೀವಿ. ಸೊ ಚಿತ್ರಾನ್ನಕ್ಕೆ ಚಟ್ನಿ ಮಾಡ್ಕೊತೀನಿ ಅಂದೆ, ಬೇಡ ಅಂತ ಹೇಳಿ ಮೊಸರು ತೊಗೊಂಬಂದಿದ್ವಿ ಅಲ್ಲ, ಅದನ್ನೇ ಹಾಕ್ಕೊಂಡು ತಿಂತಾಯಿದ್ದೀವಿ. ಮತ್ತು ಫ್ರೆಂಡ್ಸ್ ಇಲ್ಲಿ ಏನು ತೋರಿಸ್ತೆ ಅಂದರೆ ಎಷ್ಟು ಫಾಸ್ಟಾಗಿ ಆ ಬೈಕ್ಗಳು ಓಡಿಸ್ತಾರೆ ಅಂದರೆ ನಿಜವಾಗ್ಲೂ ಹೈವೇಲೆಲ್ಲ ಅಷ್ಟು ಫಾಸ್ಟಾಗಿ ಓಡಿಸ್ಬೇಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತ ಅಂದರೆ ಸುಮ್ಮನೆ ನಿಮಗೆ ಅಂತ ನಿಮ್ಮನ್ನು ನಂಬ್ಕೊಂಡಿರೋ ಅಂಥ ಅಪ್ಪ ಅಮ್ಮ ಇರ್ತಾರೆ. ಸೊ ಈ ಥರ ನೀವು ಫಾಸ್ಟಾಗಿ ಹೋದರೆ ನಿಮ್ಮಿಂದ ಇನ್ನೊಬ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಜೊತೆಗೆ ನಿಮಗೂ ಸಹ ಪ್ರಾಬ್ಲಮ್ ಆಗುತ್ತೆ ಅಲ್ವಾ. ಸೊ ಆ ಥರ ಯಾರೂ ಫಾಸ್ಟಾಗೆಲ್ಲ ಬೈಕ್ನ ಓಡಿಸ್ಬೇಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅದು ನೋಡಿ ಮಕ್ಳುಗಳನ್ನು ಅಷ್ಟೇ ಒಂಥರ ಅವ್ರಿಗೂ ನಾವು ಈ ಥರ ಮುಂದೆ ಇದು ಮಾಡಬೇಕು ಅನ್ನೋದು ಬರುತ್ತೆ. ಸೊ ಈ ಥರ ಯಾರೂ ಓಡ್ಸೋಕೆ ಹೋಗಬೇಡಿ ಅಷ್ಟು ರ್ಯಾಶಾಗಿ. ಸೊ ಅದಾದ ನಂತರ ಮತ್ತೆ ನಾವು ಅಲ್ಲಿಂದ ಪ್ಯಾಕ್ ಹೊರಟ್ವಿ. ಹೊರಡ್ಬೇಕಾದ್ರೆ ಲೋಕಿ ಡ್ರೈವ್ ಮಾಡಿದ್ರು ಅವರು, ಅಂದರೆ ನನ್ನ ತಂಗಿಯವರ ಹಸ್ಬೆಂಡು ರೆಸ್ಟ್ ಮಾಡಿದ್ರು. ಸರಿ ಅಂಥೇಳಿ ಸ್ವಲ್ಪ ಟಿಫನ್ ಆದಮೇಲೆ ಕಾಫಿ ಕುಡಿಲೇಬೇಕಲ್ವಾ, ಸೊ ಹಾಗಾಗಿ ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಇಲ್ಲಿ ಮುಂದೆ ಬರ್ತಾ ಒಂದು ಹೋಟೆಲ್ ಇದೆ, ತುಂಬಾ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಾವು ಚಿಕ್ಕಮಂಗ್ಳೂರಿಗೇನೋ ಹೋಗಬೇಕಾದ್ರೆ ಅಲ್ಲಿ ಟಿಫನ್ ಮಾಡಿದ್ವಿ. ಆ ಟೈಮಲ್ಲಿ ನನಗೆ ಈ ಒಂದು ಪ್ಲೇಸ್ ಇಷ್ಟ ಆಗಿತ್ತು. ಸರಿ ಅಂತ ಹೇಳಿ ಅಲ್ಲಿಗೆ ಹೋಗೋಣ ಕಾಫಿ ಕುಡಿಯೋಕ್ಕೆ ಅಂತ ಹೇಳಿ ಹೋಗಿದ್ದು. ಸೊ ನೋಡಿ, ಈ ಥರ ಈಶಾ ಫೌ ಫೌಂಡೇಶನ್ ಮೂರ್ತಿ ಇದೆ. ಸೊ ಹಾಗಾಗಿ ಈ ಒಂದು ಹೋಟೆಲ್ ನನಗೆ ತುಂಬಾ ಇಷ್ಟ ಆಗಿತ್ತು. ಸರಿ ಅಂತ ಹೇಳಿ ಅಲ್ಲಿ ನಿಲ್ಲಿಸಿ ಒಂದಷ್ಟು ಫೋಟೋಸ್ನೆಲ್ಲ ತೊಗೊಂಡ್ವಿ. ಅದ್ರ ಜೊತೆಗೆ ಅಲ್ಲೇ ಸಹ ಕಾಫಿ ಆರ್ಡ್ರ್ ಮಾಡಿ ಎಲ್ಲರೂ ಕುಡಿದ್ವಿ ಶೇರ್ ಮಾಡಿಕೊಂಡು. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು. ಅಲ್ಲಂತೂ ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂತಂತಲೇ ಹೇಳ್ಬೋದು. ಬಟ್ ನನಗೆ ವೀಡಿಯೋಸ್ ಮಾಡಿಕೊಂಡೆ, ನನಗಷ್ಟು ಸ್ಯಾಟಿಸ್ಫೈ ಅನಿಸಿಲ್ಲ. ಏನಕ್ಕೆ ಅಂತ ಅಂದರೆ ನಾನು ಸ್ವಲ್ಪ ಪೂರಿ ಉದ್ದಂಗೆ ಊದ್ಬಿಟ್ಟಿದ್ದೀನಲ್ವಾ, ಸೊ ಹಾಗಾಗಿ ಅಷ್ಟೊಂದೇನೋ ನನಗೆ ಇಷ್ಟ ಆಗಿಲ್ಲ. ಸೊ ನಿಮ್ಗೇನು ಅನಿಸ್ತಾ ಇದೆ ಏನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೂ ನಿಜವಾಗ್ಲೂ ಸೀರಿಯಸ್ಲಿ ನನಗೆ ಇಷ್ಟು ದಪ್ಪ ಕಾಣಿಸ್ತೀನಿ ಅಂತ ನನಗೇ ಒಂದೊಂದ್ಸಲ ವೀಡಿಯೋನ ನೋಡಿದಾಗ ಅನಿಸುತ್ತೆ. ಬಟ್ ಸಣ್ಣ ಆಗಬೇಕು, ಡೆಫಿನೆಟ್ಲಿ ಆಗೋಣ. ಸೊ ಇವಾಗ ಕಾಫಿ ಆರ್ಡ್ರ್ ಮಾಡಿದ್ವಿ ಅಲ್ಲ, ಸೊ ಆ ಒಂದು ಕಾಫಿನ ಕುಡ್ಕೊಂಡು ಎಂಜಾಯ್ ಮಾಡ್ತಾ ಮುಂದೆ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಆನ್ the way ಹೋಗಬೇಕಾದ್ರೆ ಬೆಳ್ಳೂರು ಕ್ರಾಸಿನ ಇನ್ನು ಸ್ವಲ್ಪ ಹಿಂದೆಗೇ ಈ ಥರ ಆರ್ಚ್ ಸಿಗುತ್ತೆ, ಆದಿಚುಂಚನಗಿರಿ ಇದ್ರದ್ದು. ಸರಿ ಅಂಥೇಳಿ ಅಲ್ಲಿಂದ ಮೂವ್ ಆದ್ವಿ. ಅದಾದ ನಂತರ ಹೋಗಿ ದೇವಸ್ಥಾನ ತಲುಪಿದ್ವಿ. ಸೊ ಎಂಟ್ರೆನ್ಸ್ ಈ ಥರ ಇದೆ ನೋಡಿ. ಎಂಟ್ರೆನ್ಸಲ್ಲಿ ಹೋಗಬೇಕಾದ್ರೆ ನಾವು ಆ್ಯಕ್ಚುಲಿ ಅಲ್ಲಿ ಧೂಪ ಎಲ್ಲ ಹಾಕಿ ನಮಸ್ತೆ ಮಾಡಿಕೊಂಡು ಅಲ್ಲಿಂದ ಮೂವ್ ಮಾಡ್ತೀವಿ. ಸೊ ಪ್ರತಿ ವರ್ಷ ನಮ್ಮ ಅತ್ತೆ ಅವ್ರು ಬಂದಾಗ ಏನು ಮಾಡ್ತಿದ್ವಿ ಅಂದರೆ ಕಾರ್ನ ಮೇಲ್ಗಡೆನೇ ತೊಗೊಂಡು ಹೋಗ್ಬಿಡ್ತೀವಿ. ಬಟ್ ಅವ್ರೇನು ಬಂದಿರಲಿಲ್ಲಲ್ಲ, ಸೊ ಹತ್ತಿದ್ರೆ ಒಳ್ಳೆಯದು ಅಂಥೇಳಿ ನಾವು ಕೆಳಗಡೆಯಿಂದನೇ ಹತ್ತುತ್ತಾ ಇರೋವಂಥದ್ದು. ಸೊ ಇದನ್ನು ನನ್ನ ಮಗ ವಿಡಿಯೋ ಮಾಡಿರೋದು. ಅವನಿಗೆ ಪ್ರತಿ ಸಲ ಕೊಟ್ಟಾಗೂ ಇದೇ ಥರ ಅನಿಸುತ್ತೆ. ಅವನು ಈ ಥರ ಶೇಕ್ ಮಾಡಿ ವೀಡಿಯೋ ಮಾಡ್ತಾನೆ, ನನಗಷ್ಟು ಇಷ್ಟ ಆಗಲ್ಲ. ಬಟ್ ಆದ್ರೂ ಹೇಳಿದ ತಕ್ಷಣ ವೀಡಿಯೋ ಮಾಡಿಕೊಡ್ತಾನಲ್ವ, ಅದೊಂದು ಖುಷಿ ಪಡಬೇಕು. ಸೊ ಫೈನಲ್ ಆಗಿ ಒಂದು ಆರ್ಚ್ ಹತ್ರ ಬಂದ ಮೇಲೆ ಈ ಥರ ವ್ಯೂ ಕಾಣಿಸುತ್ತೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಿರೋವಂಥದ್ದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅದರಲ್ಲೂ ಈ ಒಂದು ಗ್ರೀನರಿ ನೋಡ್ತಿದ್ರೆ ತುಂಬಾ ಖುಷಿ ಅನಿಸುತ್ತೆ. ತುಂಬ ರಶ್ ಇದ್ದರು ಜೊತೆಗೆ ಫ್ರೆಂಡ್ಸ್ ನಾವು ಹೋದಾಗ ಅಷ್ಟೊಂದೇನು ಜನ ಇರಲಿಲ್ಲ. ಆಮೇಲೆ ಆಮೇಲೆ ನೋಡ್ತಾ ಇದ್ದರೆ ನಿಜವಾಗ್ಲೂ ಯಪ್ಪ ಇಷ್ಟು ರಶ್ ಆಗೋಯ್ತಾ ಅನಿಸ್ಬಿಡ್ತು, ಅಷ್ಟು ಜನ ಬಂದಿದ್ದರು. ಆ್ಯಕ್ಚುಲಿ ಇಲ್ಲಿ ಗುರುವಾರ ಮತ್ತು ಭಾನುವಾರ ಈ ಎರಡು ದಿನದಲ್ಲಿ ಇದನ್ನು ನಡೆಯುತ್ತೆ, ಪೂಜೆ ನಡೆಯುತ್ತೆ. ಸೊ ಆ ಟೈಮಲ್ಲಂತೂ ತುಂಬ ರಶ್ ಇರ್ತಾರೆ. ಮತ್ತು ವೀಕ್ ಡೇಸ್ಗಳಲ್ಲೆಲ್ಲ ಅಷ್ಟೊಂದೇನು ಜನ ಇರಲ್ಲ. ಸೊ ಆ ಟೈಮಲ್ಲಿ ಹೋದರೆ ನಿಮಗೆ ನೀಟಾಗಿ ದರ್ಶನವೂ ಆಗುತ್ತೆ. ಆ್ಯಕ್ಚುಲಿ ನಮ್ಮ ಒಂದು ದೇವಸ್ಥಾನದಲ್ಲಿ, ಮನೆ ದೇವ್ರ ದೇವಸ್ಥಾನದಲ್ಲಿ ಎಷ್ಟೇ ರಶ್ ಇದ್ರೂ ಬೇಗ ಮೂವ್ ಮಾಡಿಸ್ಬಿಡ್ತಾರೆ, ತುಂಬ ಏನೂ ಕಾಯಿಸಲ್ಲ. ಸೊ ಹಾಗಾಗಿ ನಾವು ಸಹ ಪೂಜೆ ಸಾಮಾನೆಲ್ಲ ತೊಗೊಂಡು ಇಲ್ಲಿಂದ ಮುಂದೆ ಹೋದ್ವಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಒಳಗಡೆನೂ ಸಹ ದೇವಸ್ಥಾನಗಳು ಮತ್ತು ಒಳ ಅದ್ರ ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಅಮ್ಮ ಇದ್ರದ್ದು ಲಕ್ಷ್ಮೀ ದೇವಿದು ದೇವಸ್ಥಾನ ಎಲ್ಲನೂ ನೋಡಿಕೊಂಡು ನಾವು ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ನೀವು ನೋಡಿ ಯಾವ ರೀತಿ ಇತ್ತು ಏನು ಅನ್ನೋದನ್ನು ನಿಮಗೂ ಗೊತ್ತಾಗುತ್ತೆ. ಸೊ ಇದನ್ನು ನೋಡಿರೋರು ಯಾರಾದರೂ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ ನೋಡಿದ್ದೀವಿ ಅಂತ ಹೇಳಿ. ಸೊ ನನಗಂತೂ ತುಂಬಾ ಖುಷಿ ಅನಿಸುತ್ತೆ, ನಮ್ಮ ಮನೆ ದೇವ್ರಿಗೆ ವರ್ಷಕ್ಕೆ ಒಂದ್ಸಲ ಆದರೂ ಹೋಗಿಲ್ಲ ಅಂದರೆ ನನಗೆ ಸಮಾಧಾನನೇ ಅನಿಸಲ್ಲ. ಸೊ ಆದ್ರೂ ಫ್ರೆಂಡ್ಸ್ ಇನ್ನೂ ಒಂದು ಏನು ಗೊತ್ತಾ, ನನಗೆ ಇಷ್ಟು ವರ್ಷದಲ್ಲಿ ನಮ್ಮ ಮನೆ ದೇವ್ರಿಗೆ ಹೋಗಿ ಬಂದಿರೋ ಇಷ್ಟು ವರ್ಷದಲ್ಲಿ ನನಗೆ ಫಸ್ಟ್ ಟೈಮ್ ನನಗೆ ಹೋಗಿದ್ದು ಫೀಲ್ ಅನಿಸಿಲ್ಲ. ಏನಕ್ಕೆ ಅಂದರೆ ಎಲ್ಲೋದ್ರೂ ಇವಾಗ ವೀಡಿಯೋ ಮಾಡೋದು ಇದು ಮಾಡೋದು ಈ ಥರನೇ ಆಗೋಗ್ಬಿಟ್ಟಿದೆ. ಸೊ ನಾವು ಎಂಜಾಯ್ ಮಾಡೋಕ್ಕಾಗ್ತಾಯಿಲ್ಲ. ಅಂದರೆ ದೇವಸ್ಥಾನಕ್ಕೆ ಹೋದಾಗ ಸ್ವಲ್ಪ ಭಯ ಭಕ್ತಿಯಿಂದ ಇದ್ದು ಇದು ಮಾಡ್ಕೊಂಡು ಬರಬೇಕು. ಎಲ್ಲೇ ಹೋದ್ರೂ ಅಟ್ಲೀಸ್ಟ್ ನಮ್ಮ ವೀಕ್ಷಕರಿಗೆ ಒಂದೇನೋ ತೋರಿಸೋಣ ಅಂತ ಹೇಳಿ ನನ್ನ ಮೈಂಡಲ್ಲಿರುತ್ತೆ. ಆ ಒಂದು ಇಂಟೆನ್ಷನಿಂದ ನನಗೆ ಅಷ್ಟು ಮನಸ್ಸಿಗೆ ಹೋದ್ವಿ ಬಂದ್ವಿ ಅನ್ನೋ ಥರ ಫೀಲೇ ಅನ್ನಿಸ್ತಿಲ್ಲ. ಅದ್ರ ಜೊತೆಗೆ ಮಕ್ಳುಗಳದ್ದು ಸ್ವಲ್ಪ ಕಿರಿಕಿರಿ ಆಯಿತು. It's okay ಇರಲಿ ಅಂತ ಹೇಳಿ ಹೋದ್ವಿ ಮತ್ತು ಬಂದ್ವಿ ಅಷ್ಟೇ. ನನಗೆ ಅಷ್ಟೊಂದೇನು ಆರಾಮಾಗಿ ಇದು ಮಾಡ್ಕೊಂಡು ಬಂದ್ವಿ ಅಂತ ಅನ್ನಿಸ್ಲಿಲ್ಲ. It's okay, next ಯಾವಾಗಾದರೂ ಹೋಗೋಣ. ಇಲ್ಲಿ ನೋಡಿ ಗರ್ಭಗುಡಿ ಸುತ್ತನೂ ಈ ಥರ ದೇವಸ್ಥಾನಗಳದ್ದು ಅಲ್ಲಲ್ಲಿ ಒಂದೊಂದು ದೇವಸ್ಥಾನಗಳ ಮೂರ್ತಿ ಇಟ್ಟಿದ್ದಾರೆ. ಸೊ ಅಲ್ಲೂ ಸಹ ನಾವೆಲ್ಲ ಹೋಗಿ ನಮಸ್ತೆ ಮಾಡಿಕೊಂಡು ಅಲ್ಲಿಂದ ಗರ್ಭಗುಡಿಗೆ ಹೊರಡೋಣ ಅಂತ ಹೇಳಿ ಹೊರಡ್ತಿರೋ ಅಂಥದ್ದು. ಸೊ ನೋಡಿ ನೀವು ನೋಡ್ತಿರ್ಬೋದು. ಆ್ಯಕ್ಚುಲಿ ಅಲ್ಲಿ ಗರ್ಭಗುಡಿ ಹತ್ರ ನಮಗೆ ಫೋಟೋಸ್ ತೊಗೊಬೇಡಿ, ವೀಡಿಯೋಸ್ ತೊಗೊಬೇಡಿ ಅಂದರು. ಬಟ್ ಮುಂಚೆನೇ ಹಿಂದೆ ಹಿಂದೆನೇ ಬರ್ತಾನೆ ನಾವು ಫೋಟೋ ಮತ್ತು ವೀಡಿಯೋಸ್ನ ನಾನು ತೊಗೊಂಡೆ. ಬಟ್ ಏನಕ್ಕೆ ಆ ಥರ ಇದು ಮಾಡ್ತಾರೆ ಅನ್ನೋದು ನನಗೂ ಗೊತ್ತಾಗಲಿಲ್ಲ. ಬಟ್ ತುಂಬಾ ಚೆನ್ನಾಗಿತ್ತು. ಹತ್ತಿರದಿಂದ ದರ್ಶನ ಮಾಡಿದ್ವಿ. ಸೊ ನೋಡಿ ಫೈನಲ್ ಆಗಿ ಈ ಥರ ಒಂದು ಸ್ವಲ್ಪ ಹೊತ್ತಲ್ಲಿ ಕೂತಿದ್ದು ಎಲ್ಲ ಮುಗಿಸ್ಕೊಂಡು ಮತ್ತೆ ಮೇಲ್ಗಡೆ ಗಂಗಾಧರೇಶ್ವರ ಇದ್ದಾರಲ್ವ, ಅಲ್ಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗಿರೋ ಅಂಥದ್ದು. ಸೊ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಅಲ್ಲಿ ಸಮಾಧಾನದಿಂದ. ಅದಾದ ನಂತರ ಇಲ್ಲಿ ಮತ್ತೆ ಮೆಟ್ಲತ್ತಿ ಮೇಲೆ ಹೋಗಬೇಕು. ಗಂಗಾಧರೇಶ್ವರ ಗವಿ ಗಂಗಾಧರೇಶ್ವರ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಅಲ್ಲೂ ಇನ್ನೂ ಒಂದು ಮಂಟಪ ಸಿಗುತ್ತೆ. ಆ ಮಂಟಪದಿಂದ ನಾನು ವಿಡಿಯೋ ಮಾಡಿರೋದು. ಸೊ ಆ ಥರ ಏನು ದೇವ್ರದ್ದು ಗೋಪುರ ಕಾಣಿಸುತ್ತೆ ತುಂಬ ಚೆನ್ನಾಗಿ. ಅದಾದ ನಂತರ ಮೇಲ್ಗಡೆ ಬಂದರೆ ನಂದಿ ಇರುತ್ತೆ. ಸೊ ಅಲ್ಲೂ ಸಹ ನಾವು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಇಲ್ಲಿ ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ಸಂಧಿಯಲ್ಲಿ ಬರಬೇಕು. ತುಂಬಾ ಚೆನ್ನಾಗಿ ಕಾಮಿಡಿ ಆಯ್ತು ಇಲ್ಲಿ. ನಾವು ಬೇರೆ ಡುಮ್ ಡುಮ್ಮಗಿದೀವಲ್ವಾ, ಸೊ ಯಾರು ನುಗ್ತಾರೆ ಏನು ಅಂತ ಅಂದ್ಕೊಂಡು ಇಲ್ಲಿ ಬಂದಿದ್ದು. ಫಸ್ಟು ಇವ್ರು ಬಂದಿರಲಿಲ್ಲ ದಿಲೀಪ್ ಅವರು. ಅದಾದಮೇಲೆ ಇಲ್ಲ ಬರ್ಬೋದು ಬನ್ನಿ ಅಂತ ಹೇಳಿದ್ವಿ. ಆಮೇಲೆ ಅವ್ರು ಬಂದರು. ಸೊ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ಅದ್ರ ಮೇಲ್ಗಡೆ ಫುಲ್ ಟಾಪಲ್ಲಿ ಹೋಗಿ ನಿಂತ್ಕೊಂಡು ವೀಡಿಯೋ ಮಾಡಿದಾಗ ಆ ಥರ ನೇಚರ್ ಇರುತ್ತೆ. ಸೊ ಅಲ್ಲೂ ಎಲ್ಲ ದರ್ಶನ ಮುಗಿಸ್ಕೊಂಡು ಒಳಗಡೆ ಎಲ್ಲ ವಿಡಿಯೋಸ್ ಮಾಡೋದಕ್ಕೆ ಬಿಟ್ಟಿಲ್ಲ. ಸರಿ ಅಂತ ಹೇಳಿ ಜಸ್ಟ್ ಹಾಗೆ ಏನಿತ್ತು ಅದನ್ನು ನೋಡಿಕೊಂಡು ಮತ್ತು ಅನ್ನದಾನ ಇರುತ್ತಲ್ವ, ಅಲ್ಲಿಗೆ ಹೋಗಿ ಪ್ರಸಾದ ತಿಂದ್ಕೊಂಡು ಅದಾದ ನಂತರ ಹೊರಗಡೆ ಬಂದು ಈ ಥರ ಒಂದು ಫುಲ್ ವ್ಯೂನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಅದಾದ ನಂತರ ಅಲ್ಲಿಯೇ ಕೆಳಗಡೆ ಸೈಡಲ್ಲಿ ಪ್ರಸಾದ ಎಲ್ಲ ತೊಗೊಂಡು ಮತ್ತೆ ಮುಂದೆ ನಮ್ಮ ಜರ್ನಿನ ಶುರು ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು. ಜರ್ನಿ ಬಗ್ಗೆ ಏನು ನಮಗೆ ಅಂಥ ಏನು ರಿಸ್ಕ್ ಅನ್ನಿಸ್ಲಿಲ್ಲ. ಸೊ ತುಂಬಾ ಚೆನ್ನಾಗಾಯಿತು. ಪ್ರತಿ ವರ್ಷ ನಮ್ಮ ಮನೆ ದೇವ್ರಿಗೆ ಹೋದರೆ ನಾವು ವಾಪಸ್ ಮನೆಗೆ ಬಂದುಬಿಡ್ತಿದ್ವಿ. ಅಲ್ಲೇ ಸುತ್ತಮುತ್ತ ದೇವಸ್ಥಾನಗಳಿದ್ದು ನಾವು ಹೋಗಿರಲಿಲ್ಲ. ನಮ್ಮ ತಂಗಿಯವ್ರ ಮನೆ ದೇವ್ರೂ ಸಹ ಅಲ್ಲೇ ಹಟ್ಟಿಲಕ್ಕಮ್ಮ ಏನೋ ಈ ಥರ ಹೇಳ್ತಿದ್ಲು. ಸೊ ಅಲ್ಲೂ ಸಹ ಹೋಗಿದ್ವಿ. ಹದ್ದಿನ ಕಣ್ಣು ಆಂಜನೇಯ ಈ ಥರ ಟೆಂಪಲ್ಗೆಲ್ಲ ಹೋಗಿ ಜಸ್ಟ್ ಹಾಗೆ ಒಂದಷ್ಟು ಗ್ಲಿಮ್ಸ್ನ ಮಾಡಿಕೊಂಡು ಮತ್ತೆ ರಿಟರ್ನ್ ಆಗೋದ್ರೊಳಗಡೆ ಒಂದು ಫೈವ್ ತರ್ಟಿ ಆಯಿತು, ಮನೆಗೆ ಬಂದ್ವಿ. ಅದಾದ ನಂತರ ಫ್ರೆಶಪ್ ಆಗಿ ನಾವು ಊಟಕ್ಕೆ ಹೋಗಿದ್ದು. ಯಾಕಂದರೆ ದೇವಸ್ಥಾನಗಳೆಲ್ಲನೂ ಅಲ್ಲೇ ಪ್ರಸಾದ ಎಲ್ಲ ತಿನ್ಕೊಂಬಂದಿದ್ವಿ ಎಲ್ಲ, ಅದ್ರ ಜೊತೆಗೆ ಸ್ನ್ಯಾಕ್ಸು, ಮಾವಿನಕಾಯಿ, ಸೌತೆಕಾಯಿ ಈ ಥರ ಎಲ್ಲ ಸಿಗುತ್ತೆ. ಅದನ್ನೆಲ್ಲ ತಿಂದ್ಕೊಂಡು ನಾವು ಬಂದಿದ್ದರಿಂದ ಊಟ ಏನು ಬೇಕು ಅನಿಸಿಲ್ಲ. ಒಟ್ಟಿಗೆನೇ ಲಂಚ್ ಮುಗಿಸ್ಕೊ ಅಂದರೆ ಸಾರಿ ಡಿನ್ನರ್ ಮುಗಿಸ್ಕೊಂಡು ನಾವು ಅವರು ಹೊರಡಲಿ ಅಂತ ಹೇಳಿಬಿಟ್ಟು ಡೈರೆಕ್ಟ್ ನಾವು ಮನೆಗೆ ಬಂದು ಎಲ್ಲರೂ ಫ್ರೆಶಪ್ ಆಗಿ ಅದಾದ ನಂತರ ನಾನ್ ವೆಜ್ ಹೋಟೆಲ್ಗೆ ಹೋದ್ವಿ. ಸೊ ಮನೆಗೆ ದೇವ್ರಿಗೆ ಹೋಗಿ ಬಂದಿದ್ದೀರಾ, ನಾನ್ ವೆಜ್ ತಿನ್ಬೋದಾ ಅಂತ ನೀವು ಕೇಳೋದಾದರೆ ನಿಜವಾಗ್ಲೂ ತಿನ್ಬೋದು, ಆ ಥರ ಏನಿಲ್ಲ. ಯಾಕಂದರೆ ನಮ್ಮದಲ್ಲಿ ಪೂಜೆ ಮುಗಿಸ್ಕೊಂಡು ಆದಮೇಲೆ ನಾವು ಮರಿ ಹೊಡಿತೀವಿ ಕೆಳಗಡೆ ಬಂದು. ಸೊ ಮರಿ ಹೊಡೆದಾದ್ಮೇಲೆ ಮತ್ತೆ ಮೇಲೆ ಹೋಗೋಂಗಿಲ್ಲ. ಸೊ ಅಲ್ಲೇ ಮುಗಿಸ್ಕೊಂಡು ಎಲ್ಲನೂ ಬರಬೇಕು. ಹಾಗಾಗಿ ನಾವು ನಾನ್ ವೆಜ್ನ ತಿಂದ್ಕೊಂಡು ಅವರೂ ಸಹ ಕನಕಪುರಕ್ಕೆ ಹೋಗೋಕ್ಕಿತ್ತಲ್ವ, ಅವತ್ತು ಬೇರೆ ಹನಿ ಹನಿ ಮಳೆ ಬೀಳ್ತಾನೆ ಇತ್ತು. ಸರಿ ಆದ್ರೂ ಹೊರಟ್ಬೇಡ, ಬೆಳಗ್ಗೆ ಅವಳಿಗೂ ಡ್ಯೂಟಿಗೆ ಹೋಗೋಕ್ಕಿತ್ತು, ಅವ್ರ ಹಸ್ಬೆಂಡ್ಗೂ ಅಷ್ಟೇ, ಮತ್ತು ಮಗನಿಗೆ ಸ್ಕೂಲಿತ್ತು. ಸರಿ ಅಂತೇಳಿ ಅಲ್ಲೂ ಸಹ ಎಲ್ಲರೂ ಚೆನ್ನಾಗಿ ಊಟ ಮಾಡಿ ಅಲ್ಲಿಂದ ಹೊರಡೋಣ ಅಂಥೇಳಿ ಹೊರಟಿದ್ದು. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ. Thank you, thanks for watching. See in the next vlog. Bye bye.